ಅಲ್ಲಿ ದೆಹಲಿಯಲ್ಲಿ ಮಾಂಸದೂಟ ಮಾಡಿದ್ದಾರೆ. ಅಲ್ಲಿಂದ ನೇರವಾಗಿ ಬಂದು ಸುತ್ತೂರಿನ ಜಗದ್ಗುರುಗಳ ಗದ್ದಿಗೆಗೆ ಬಂದು ಪೂಜೆಯನ್ನ ನಡೆಸಿದ್ದಾರೆ ಸರ್. ಇದ್ರ ಬಗ್ಗೆ ತಮ್ಮ ರಿಯಾಕ್ಷನ್?
ಸಿದ್ದರಾಮಯ್ಯನವರು ಇದು ಅವಾಗವಾಗ ಮಾಡ್ತಾನೆ ಇರ್ತಾರೆ. ಧರ್ಮಸ್ಥಳಕ್ಕೆ ಮಂಜುನಾಥನ ದರ್ಶನಕ್ಕೆ ಹೋಗುವ ಸಂದರ್ಭದಲ್ಲೂ ಇದೇ ರೀತಿಯಲ್ಲಿ ಅಪಚಾರ ಆಗುವಂಗೆ ನಡ್ಕೊಂಡಿದ್ರು. ಆಗ ಮಾಂಸ ತಿನ್ಕೊಂಡು ದೇವ್ರ ದರ್ಶನ ಮಾಡಬಾರ್ದಾ ಅನ್ನುವಂಥ ಪ್ರಶ್ನೆಯೂ ಕೇಳಿದರು. ನಿನ್ನೆ ಸುತ್ತೂರಿನ ಗದ್ದಿಗೆ ಒಂದು ಪವಿತ್ರ ಕ್ಷೇತ್ರ, ಸುತ್ತಮುತ್ತಲಿನ ಜಿಲ್ಲೆಯಿಂದ ರಾಜ್ಯದಾದ್ಯಂತ ಬರುವಂಥ ಗದ್ದಿಗೆ ಮತ್ತು ರಾಜೇಂದ್ರ ಶ್ರೀಗಳ ಏನು ಹಿಂದಿನ ಗುರುಗಳ ಗದ್ದಿಗೆಗೆ ಈ ರೀತಿ ಮಾಡ್ತಾರೆ ಅನ್ನೋದು ದೊಡ್ಡ ಅಪ ಅಪಚಾರ. ಮಾಂಸ ತಿಂದು ಗದ್ದಿಗೆ ಪೂಜೆ ಮಾಡಿದ್ದಂತೂ ಖಂಡನೀಯ ಅನ್ನೋ ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಅಂದ್ರೆ ಆ ಭಯ ಭಕ್ತಿ ಆ ಥರದ್ದು ಇಲ್ಲ ಅಂತೀರಾ ಅಥವಾ ಏನಕ್ಕೆ ಬೇಕು ಅಂತದ್ದು?
ಏನು ಉಡಾಫೆ ಅಂತ ಅನಿಸುತ್ತೆ.
ಹ್ಮ್
ನಾನು ಯಾವ ಕಾರ್ಯಕ್ರಮಕ್ಕೆ ಹೋಗ್ತಾ ಇದ್ದೀನಿ, ಹೋಗ್ಬೇಕಾದ್ರೆ ಹೇಗೆ ಹೋಗಬೇಕು, ಯಾವ ರೀತಿಯಲ್ಲಿ ನೇಮನಿಷ್ಠೆಯಿಂದ ಇರಬೇಕು ಅಂತಲೇ ತಿಳ್ಕೊಳ್ಳದೆ ಇರೋದಾಗ್ಬಿಟ್ರೆ ಒಬ್ಬ ಮುಖ್ಯಮಂತ್ರಿಗಳು ಹಿಂಗೆ ನಡ್ಕೋತಾರೆ ಅಂದರೆ ಇನ್ನು ಯಾರಿಗೆ ಹೇಳೋದು ನಾವು?
ಹ್ಮ್
ಇಷ್ಟೊಂದು ಪವಿತ್ರ ಕ್ಷೇತ್ರ, ನೂರಾರು ಲಕ್ಷಾಂತರ ಜನ ಬಂದು ಹೋಗ್ತಾ ಇರುವಂಥ ಕ್ಷೇತ್ರ, ಈ ವರ್ಷ ಇಪ್ಪತ್ತೈದು ಲಕ್ಷ ಜನ ಬರ್ತಾರೆ ಅಂತ ಅಂದಾಜು ಮಾಡಿರುವಂಥ ಕ್ಷೇತ್ರ, ಆ ಜಾಗದಲ್ಲಿ ಮಾಂಸ ತಿನ್ಕೊಂಡು ನಾನು ಗದ್ಗೆಗೆ ಪೂಜೆ ಮಾಡ್ತೀನಿ ಅಂತ ಅನ್ನಿಸ್ಬೇಕಲ್ಲ ಮನಸ್ಸಲ್ಲೇ.
ಇರ
ಆ ಥರದ್ದು ಏನು ಸಂವೇದನೆನೇ ಕಳ್ಕೊಂಡಿದ್ದಾರೆ ಅಂತ ಅನ್ಸುತ್ತೆ.
Thank you.
ಇದು wrightnews.